Hello friends, welcome back to the my channel. ನಾನಿವತ್ತು ಕ್ರೋಶಾ ಡಿಸೈನು ಹಾಕ್ತಾಯಿದ್ದೆ ಒಂದು ಸ್ಯಾರಿ ಕುಚ್ಚು. ಹಾಗಾಗಿ ಈ ಡಿಸೈನ್ ಕ್ರೋಶಾ ಡಿಸೈನ್ ಹಾಕಲಿಕ್ಕೆ ನಮಗೆ ಫಸ್ಟ್ ಆರು ಎಳೆ ದಾರ ಬೇಕಲ್ಲ, ಹಾಗಾಗಿ ನಾನು ಆರು ಎಳೆ ದಾರನ ರೆಡಿ ಮಾಡ್ಕೋತಾ ಇದ್ದೆ. ಆರು ಎಳೆ ರೆಡಿ ಮಾಡ್ಕೋತಾ ಇರುವಾಗ ನಮ್ಮ ನನಗೂ ಇದು ಯಾರಾದರೂ ಬಿಗ್ನರ್ಸಿಗೆ ಹೆಲ್ಪ್ ಆಗ್ಬೋದು ಅಂಥೇಳಿ ಆರು ಎಳೆ ದಾರನ ಫಸ್ಟ್ ಹೆಂಗೆ ರೆಡಿ ಮಾಡ್ಕೋಬೇಕು ಅಂತ ಎರಡು ಈ ಥರ ಕಾರ್ಡ್ಬೋರ್ಡ್ ತೊಗೊಂಡು ಫಸ್ಟು ಒಂದು ಎಳೆ ದಾರನ ಒಂದು ಎರಡು ನೂರು ಮುನ್ನೂರು ಮೀಟರ್ ಆಗುವಷ್ಟು ಸುತ್ಕೊಂಡ್ಬಿಡಬೇಕು ಒಂದು ಎಳೆ ದಾರಕ್ಕೆ. ಒಂದು ಎಳೆ ದಾರ ಕಂಪ್ಲೀಟ್ ಆಯಿತು ಅಂದರೆ ನೆಕ್ಸ್ಟ್ ಅದೇ ಇನ್ನು ಒಂದು ಕಾರ್ಡ್ಬೋರ್ಡ್ ಬಂದಿರುತ್ತಲ್ಲ, ಇನ್ನೊಂದು ರೀಲಿಂದ ಬಂದಿರುತ್ತೆ ಎರಡು ಎಳೆ ದಾರ, ಅದೇ ಥರ ಸುತ್ಕೊಂಡು ಹೋಗಬೇಕು ಫ್ರೆಂಡ್ಸ್. ಸೇಮ್ ನಮಗೆ ಆರು ಎಳೆ ದಾರ ಬರುವಷ್ಟು ಅದೇ ಥರ ಸುತ್ಕೊಂಡು ಹೋಗಬೇಕು. ನೋಡಿ ಫ್ರೆಂಡ್ಸ್, ನಿಮಗೂ ಯಾರಿಗಾದರೂ ಇದೇ ಥರ ಬೇರೆ ಬೇರೆ ಏನಾದರೂ ಕಲೀಲಿಕ್ಕೆ ಇದ್ದರೆ ನನಗೆ ಕಮೆಂಟ್ ಮಾಡ್ಬೋದು. ನಾನು ನನಗೆ ಗೊತ್ತಿರುವಷ್ಟು ಟಿಪ್ಸ್ನ ನಿಮಗೆ ಹೇಳ್ಕೊಡ್ಲಿಕ್ಕೆ ಟ್ರೈ ಮಾಡ್ತೀನಿ ಫ್ರೆಂಡ್ಸ್. ನಾನು ನೋಡಿ ಈ ಥರ ಆರೆಳೆ ದಾರನ ಸೇಮ್ ಇದೇ ಥರ ಪ್ರೊಸೀಜರ್ ಇರುತ್ತೆ. ಸಿಕ್ಸ್ ಎಳೆ ದಾರವರೆಗೂ ಇದೇ ಥರನೂ ನಾವು ಜೋಡಿಸ್ಕೋತಾ ಹೋಗ್ಬೇಕು, ಸುತ್ಕೋತಾ ಹೋಗಬೇಕು. ನೋಡಿ ಫ್ರೆಂಡ್ಸ್, ಈ ಥರ ಸುತ್ಕೊತಾ ಹೋಗಬೇಕು. ಇವಾಗ ನೋಡಿ ಫ್ರೆಂಡ್ಸ್, ಸುತ್ತುತ್ತಾ ಇದ್ದೀನಿ, ಹಿಂಗೆ ಸುತ್ತುತ್ತಾ ಇದ್ದೀನಿ ನೋಡು. ಹುಷಾರಾಗಿ ಸುತ್ತಬೇಕು, ಸ್ವಲ್ಪ ಬಿಗಿನರ್ಸ್ ಇದ್ದರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಸ್ಲೋ ಆಗಿ ಸುತ್ತಕೊಂಡು ಆರಾಮಾಗಿ ಮಾಡಿಕೊಂಡು ಹೋಗ್ಬೋದು. ಸ್ವಲ್ಪ ಈ ಥರ ಸುತ್ತಿಟ್ಕೊಂಡ್ಬಿಟ್ರೆ ನಾವು ಫಸ್ಟೇ ನಮಗೆ ಕ್ರೋಶ ಹಾಕಲಿಕ್ಕೆ ತುಂಬ ಅಂದರೆ ತುಂಬ ಈಸಿ ಆಗುತ್ತೆ ಫ್ರೆಂಡ್ಸ್. ನಾವು ಕ್ರೋಶ ಡಿಸೈನ್ನ ಈ ಥರ ಸುತ್ತಿಟ್ಕೊಂಡ್ಬಿಟ್ಟಿವಿ ಅಂದರೆ ಒಂದು hour one hour one and half an ಅವರಲ್ಲಿ ನಾವು ಒಂದು ಕ್ರೋಶ ಡಿಸೈನ್ನ ಕಂಪ್ಲೀಟ್ ಮಾಡಿಬಿಡ್ಬೋದು. ಸಿಂಗಲ್ ಸ್ಟೆಪ್ ಇದ್ದರೆ, ಸಿಂಗಲ್ ಸ್ಟೆಪ್ ಡಿಸೈನ್ಸ್, ಅದೇ ತ್ರೀ ಡಬಲ್ ಸ್ಟೆಪ್ಪು ಈ ಥರ ಇದ್ದರೆ ಸ್ವಲ್ಪ ಒಂದು ಟೂ ಅವರ್ಸ್ ಹಿಂಗೆಲ್ಲ ಟೈಮ್ ಹಿಡಿಯುತ್ತೆ. ನೋಡಿ ಇದು ಸಿಂಗಲ್ ಸ್ಟೆಪ್ ಡಿಸೈನ್ ಹಾಕ್ತಾ ಇದ್ದೀನಿ. ಫಸ್ಟ್ ಇದನ್ನು ಸುತ್ತಿ ಇಟ್ಕೊಂಡು ಆಮೇಲೆ ನಾನು ಅದನ್ನು ನೋಡ್ತೀನಿ ಫ್ರೆಂಡ್ಸ್. ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಯಾವ ಥರ ಇದು ಕುಚ್ಚು ಯಾವ ಥರ ಹಾಕಿದ್ದೀನಿ ಅಂತಂದು. ಈ ಸೀರೆದು ಇವಾಗ ಸುತ್ತಾ ಇದ್ದೀನಲ್ಲ ಇದ್ರದ್ದು ನೋಡಿ ಫ್ರೆಂಡ್ಸ್, ಇವಾಗ ಇದೇ ಥರ ಸೇಮ್ ಸುತ್ಕೊಂತ ಹೋಗಬೇಕು. ಹೀಗೆ ಸುಮ್ಮನೆ ಕಟ್ತಾ ಇದ್ದೆ, ಹಾಗಾಗಿ ಇದು ಇರಲಿ, ಯೂಸ್ ಆಗ್ಬೋದು ಯಾರಿಗಾದರೂ ಬಿಗ್ನರ್ಸಿಗೆ ಅಂತಂದು ಮಾಡಿದ್ದೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಿಮಗೆಲ್ಲ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಯಾರಿಗಾದರೂ ನಾನು ಮಾಡುವಂಥ ವಿಡಿಯೋಸ್ ಲೈಕು ಆದರೆ ಪ್ಲೀಸ್ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಾನು ಮಾಡುವಂಥ ವಿಡಿಯೋಸ್ ಎಲ್ಲ ನಿಮಗೆ ಫಸ್ಟ್ ಬರುತ್ತೆ. ಆಮೇಲೆ ಲೈಕು, ಕಮೆಂಟು, ಸಬ್ಸ್ಕ್ರೈಬ್ ಮಾಡೋದನ್ನು ಮೇರಿ ಮರಿಬೇಡಿ ಫ್ರೆಂಡ್ ಫ್ರೆಂಡ್ಸ್. ನೋಡಿ, ಈ ಥರ ಎಲ್ಲ ಥರ ನಿಮಗೆ ಅದೇ ಥರ ನೋಡಿ. ಇವಾಗ ಮೂರೆಳೆ ಕಂಪ್ಲೀಟ್ ಆಯಿತು ಫ್ರೆಂಡ್ಸ್. ಇವಾಗ ನಾಲ್ಕನೇ ಎಳೆ ಸುತ್ಕೊತಾ ಇದ್ದೀನಿ. ಇದೇ ಥರ ಸುತ್ಕೊತ ಹೋಗಬೇಕು. ನೋಡಿ ಫ್ರೆಂಡ್ಸ್, ಸುತ್ತ ಸುತ್ತಬೇಕು. ಸ್ವಲ್ಪ ಪ್ರಾಕ್ಟೀಸ್ ಇದ್ದರೆ ಸ್ವಲ್ಪ ಬೇಗ ಬೇಗ ಆಗುತ್ತೆ. ಪ್ರಾಕ್ಟೀಸ್ ಮಾಡಬೇಕು ಸ್ವಲ್ಪ. ಬಿಗ್ನರ್ಸ್ ಆದರೆ ಸ್ವಲ್ಪ ಕಷ್ಟ ಅನಿಸುತ್ತೆ, ಆದರೆ ಟ್ರೈ ಮಾಡಿ ಫ್ರೆಂಡ್ಸ್, ತುಂಬ ಈಸಿ ಆಗುತ್ತೆ. ನೋಡಿ, ಈ ಥರ ಸುತ್ಕೊಂಡು ಹೋಗ್ಬೇಕು. ಆರು ಎಳೆ ದಾರನು ಸುತ್ಕೊಂಡು ಇದೇ ಈಸಿ ಅನಿಸುತ್ತೆ. ಈ ಥರ ಸಣ್ಣದಾಗಿ ರಟ್ಟು ಕಟ್ ಮಾಡಿ ಫೋಲ್ಡ್ ಮಾಡಿಕೊಂಡು ಈ ಥರ ನೀವು ಸುತ್ಕೊತ ಹೋದರೆ ತುಂಬ ಈಸಿ ಆಗುತ್ತೆ. ನೋಡಿ, ಈ ಥರ ಸುತ್ಕೊಂಡು ಹೋಗಬೇಕು. ಮತ್ತು ನಿಮಗೇನಾದರೂ ಬೇರೆ ಬೇರೆ ಯಾವುದು ಕುಚ್ಚು ಬಗ್ಗೆ ಏನಾದರೂ ನಿಮಗೆ ಮಾಹಿತಿ ಬೇಕಿದ್ದರೆ ಪ್ಲೀಸ್ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ನಾನು ನನಗೆ ಗೊತ್ತಿರುವುದನ್ನು ನಿಮ್ಮ ಜೊತೆ ಹಂಚ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ಥರ ಸುತ್ಕೊಂತ ಹೋಗಬೇಕು. ಇದೇ ಥರ ಆರೇಳೆ ದಾರನ ಸುತ್ತುತ್ತಾ ಹೋಗಬೇಕು. ಕಂಪ್ಲೀಟ್ ಆಯಿತು. ಅದು ಆರೇಳೆ ದಾರ ಮೊದಲೇ ಸಿಲ್ಕ್ ಥ್ರೆಡ್ ಅಲ್ಲ, ಅದು ಹಾಗೆ ಬಿಟ್ಟರೆ ಇದಾಗುತ್ತೆ. ಆ ಥರ ರಟ್ಟು ಒಳಗಡೆ ಸಿಗಿಸಿಟ್ಬಿಟ್ರೆ ಈಸಿ ಆಗುತ್ತೆ. Thank you friends.